ಇವರ ಹೆಸರು ಈರಪ್ಪ ತಳವಾರ್. ಇವರು 84 ವರ್ಷಗಳಾಗಿದ್ದವೆ ಇವರಿಗೆ. ಈ ವಯಸ್ಸಿನಲ್ಲಿಯೂ ಕೂಡ ಹಲಗಿ ಮೊಹರಂ ಹಬ್ಬದಲ್ಲಿ ಹಲಗಿ ಬಡಿಯುವುದೆಂದರೆ ಇವರಿಗೆ ಬಹಳ ಖುಷಿಯಾದ ವಿಚಾರವಾಗಿದೆ. ಇವರಿಂದ ನೀವು ನೋಡ್ತಾ ಇರ್ಬೋದು, ಹಲಗಿ ವಾದ್ಯ ಯಾವ ಥರ ಸೌಂಡ್ ಬರ್ತಾ ಇದೆ. ನೀವು ನೋಡಿ ಸಂತೋಷದಿಂದ ಮೊಹರಂ ಹಬ್ಬದಲ್ಲಿ ಪಾಲ್ಗೊಂಡು ಹಲಗೆಯನ್ನು ನುಡಿಸುವುದರ ಮುಖಾಂತರ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಇವರ ಹೆಸರು ಈರಪ್ಪ ತಳವಾರ್. ಇವರು 84 ವರ್ಷಗಳಾಗಿದ್ದವೆ ಇವರಿಗೆ. ಈ ವಯಸ್ಸಿನಲ್ಲಿ ಕೂಡ ಹಲಗಿ ಮೊಹರಂ ಹಬ್ಬದಲ್ಲಿ ಹಲಗಿ ಬಡಿಯುವುದೆಂದರೆ ಇವರಿಗೆ ಬಹಳ ಖುಷಿಯಾದ ವಿಚಾರವಾಗಿದೆ. ಇವರಿಂದ ನೀವು ನೋಡ್ತಾ ಇರ್ಬೋದು, ಹಲಗಿ ವಾದ್ಯ ಯಾವ ಥರ ಸೌಂಡ್ ಬರ್ತಾ ಇದೆ.